ಬಿಹಾರದಲ್ಲಿ ಎನ್ಡಿಎಗೆ ಅದ್ಭುತ ಗೆಲುವು ಸಿಕ್ಕಿದೆ. ಬೆಂಗಳೂರಿನಲ್ಲಿ ಇವತ್ತು ಕೇಂದ್ರ ಸಚಿವೆ Shobha Karandlaje ರಿಯಾಕ್ಟ್ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಬಿಹಾರದ ಜನ ತಕ್ಕ ಉತ್ತರ ಕೊಟ್ಟಿದ್ದಾರೆ. ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಾಗ ಗೆಲುವು ಅಂತ ಹೇಳ್ತಾರೆ, ಆದ್ರೆ ಸೋತ್ರೆ ವೋಟ್ ಚೋರಿ ಅಂತ ಹೇಳ್ತಾರೆ. ಬಿಹಾರದಲ್ಲಿ ಎನ್ಡಿಎಗೆ ಅದ್ಭುತ ಗೆಲುವು ಸಿಕ್ಕಿದೆ ಅಂತ ಹೇಳಿ ಇವತ್ತು Shobha Karandlaje ರಿಯಾಕ್ಟ್ ಮಾಡಿದ್ರು. ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಾಗ ಗೆಲುವು ಅಂತ ಹೇಳ್ತಾರೆ, ಆದ್ರೆ ಸೋತ್ರೆ ವೋಟ್ ಚೋರಿ ಅಂತ ಹೇಳ್ತಾರೆ ಅಷ್ಟೇ. ತೆಲಂಗಾಣದಲ್ಲಿ ಕಾಂಗ್ರೆಸ್ ಪಕ್ಷ ಹೇಗೆ ಗೆದ್ದಿತ್ತು ಹಾಗಾದ್ರೆ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಸಿದ್ದರಾಮಯ್ಯನವರೇ, 135 ಸೀಟ್ಗಳನ್ನ ನೀವು ಹೇಗೆ ಗೆದ್ದಿದ್ರಿ, ಬರೀ ಹಿಟ್ ಅಂಡ್ ರನ್ ಮಾಡೋದಷ್ಟೇ ನಿಮ್ಮ ಕೆಲಸ ಅಂತ ಹೇಳಿ ಇದೀಗ ಬೆಂಗಳೂರಿನಲ್ಲಿ ಕೇಂದ್ರ ಸಚಿವೆ Shobha Karandlaje ಹೇಳಿಕೆ ಕೊಟ್ಟಿದ್ದಾರೆ. ನಿನ್ನೆ ಬಿಹಾರ ಚುನಾವಣೆಯ ಫಲಿತಾಂಶ ಇತ್ತು. ಈ ಹಿನ್ನೆಲೆ ಅದ್ಭುತವಾದಂತಹ ಗೆಲುವು ಸಿಕ್ಕಿರುವಂತದ್ದು ಎನ್ಡಿಎ ಪಕ್ಷಕ್ಕೆ. ಹಾಗಾಗಿ ಬಿಹಾರದ ಜನತೆಯ ತೀರ್ಪು ಇದು, ಅದಕ್ಕೆಲ್ಲವೂ ಕೂಡ ನಾವು ಸ್ವಾಗತ ಮಾಡ್ತೀವಿ, ಒಂದು ಒಳ್ಳೆಯ ಖುಷಿಯ ಸಂಭ್ರಮ. ಆದರೆ ಇಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಿಹಾರದ ಜನತೆ ತಕ್ಕ ಉತ್ತರವನ್ನ ಕೊಟ್ಬಿಟ್ಟಿದ್ದಾರೆ. ಚುನಾವಣೆಯಲ್ಲಿ ಸೋತುವಂತ ಸಂದರ್ಭದಲ್ಲಿ ಓಟ್ಚೋರಿ ಅಂತಾರೆ, ಗೆಲ್ಲುವಂತ ಸಂದರ್ಭದಲ್ಲಿ ಗೆಲುವು ಅಂತ ಹೇಳ್ತಾರೆ. ಅದನ್ನ ಬಿಟ್ಟು ಸಿದ್ದರಾಮಯ್ಯ ಅವರಿಗೆ ಬರೀ ಹಿಟ್ ಅಂಡ್ ರನ್ ಮಾಡೋದಷ್ಟೇ ಅವರ ಕೆಲಸ, ಅದು ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ. ಸಿದ್ದರಾಮಯ್ಯನವರೇ, ಹಾಗಾದ್ರೆ ನೀವು 135 ಸೀಟ್ಗಳನ್ನ ಹೇಗೆ ಗೆದ್ದಿದ್ರಿ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ತೆಲಂಗಾಣದಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಗೆದ್ದಿದ್ದು ಹೇಗೆ ಅನ್ನುವಂಥದ್ದು ಗೊತ್ತಿದೆಯಾ, ನಿಮ್ಮ ಪಕ್ಷದಲ್ಲೂ ಕೂಡ ಓಟ್ ಚೋರಿ ಆಗಿದೆ ಗೊತ್ತಿದೆಯಾ ಅನ್ನುವಂಥ ಒಂದು ಲೆಕ್ಕಾಚಾರವನ್ನ ಇಟ್ಕೊಂಡು ಬರೀ ಹಿಟ್ ಅಂಡ್ ರನ್ ಮಾಡೋದಷ್ಟೇ ನಿಮ್ಮ ಕೆಲಸ ಅಂತ ಹೇಳಿ ಇದೀಗ Shobha Karandlaje ರಿಯಾಕ್ಟ್ ಮಾಡಿದ್ದಾರೆ. ಎಸ್, ಈ ಒಂದು ಸಂದರ್ಭದಲ್ಲಿ ಇನ್ನು ಏನೆಲ್ಲ ಮಾತನಾಡಿದ್ದಾರೆ ಬನ್ನಿ ನೋಡೋಣ.
ಬಿಹಾರ ಚುನಾವಣೆಯಲ್ಲಿ ಬಿಹಾರದ ಜನ ಕಾಂಗ್ರೆಸ್ಗೆ ಮತ್ತು ಆರ್ಜೆಡಿಗೆ ಕಪಾಳಕ್ಕೆ ಹೊಡೆದಿದ್ದಾರೆ. ಇದಕ್ಕೆ ಕಾರಣ ಅವರ ಸುಳ್ಳು ಆರೋಪಗಳು. ಕಳೆದ ಪಾರ್ಲಿಮೆಂಟ್ ಅಧಿವೇಶನದಲ್ಲಿ SIR ಅನ್ನು ಹಿಡ್ಕೊಂಡು ಒಂದೇ ಒಂದು ದಿನ ಅಧಿವೇಶನ ನಡೆಯೋಕ್ಕೆ ಬಿಡಲಿಲ್ಲ. ಚುನಾವಣಾ ಆಯೋಗ ಬಹಳ ಸ್ಪಷ್ಟವಾಗಿ ಕೇಳಿತ್ತು, SIRಗೆ ನಿಮ್ಮ ವಿರೋಧ ಯಾರ್ದಿದೆ ಇದನ್ನು ಬರವಣಿಗೆಯಲ್ಲಿ ಕೊಡಿ. ಪ್ರತಿಯೊಬ್ಬ ಬೂತ್ಗಳಲ್ಲಿ BLAಗಳಿದ್ದಾರೆ, ಅವರು ಪ್ರತಿ ಪಕ್ಷಕ್ಕೂ ಇದ್ದಾರೆ, ಯಾವುದೋ ಒಂದು ಪಕ್ಷಕ್ಕಲ್ಲ. ಅವರು ದೂರನ್ನ ದಾಖಲು ಮಾಡಲಿ ಇದನ್ನ ಹೇಳಿತ್ತು. ಆದ್ರೆ ಬಿಹಾರದ ಒಂದೇ ಒಂದು ಬೂತ್ ಅಲ್ಲಿ ಕೂಡ SIR ವಿರುದ್ಧ ಯಾರ್ದೋ ಮತ ಕಳ್ಳತನ ಆಗಿದೆ ಅಂತ ದಾಖಲೆ ಆಗ್ಲಿಲ್ಲ, ಯಾರು ಬರವಣಿಗೆಯಲ್ಲಿ ಕೊಡ್ಲಿಲ್ಲ. ಮತದಾರರ ಪಟ್ಟಿಯನ್ನ ಪರಿಷ್ಕರಣೆ ಮಾಡಲಾಯಿತು. ಇದರ ಪರಿಣಾಮವಾಗಿ ಇವತ್ತು ಬಿಹಾರದಲ್ಲಿ ಒಳ್ಳೆಯ ಮತದಾನ ಆಯಿತು. ಊರಲ್ಲಿ ಇರುವವರೆಲ್ಲ ವೋಟ್ ಹಾಕಿದ್ರು. ನಾವು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಅದ್ಭುತವಾದಂತ ವಿಜಯವನ್ನ ಸಾಧನೆ ಮಾಡಿದ್ವಿ. ರಾಹುಲ್ ಗಾಂಧಿ ಅವರ ಸುಳ್ಳು ಆರೋಪ, ದೇಶದಲ್ಲಿ ಮಾತ್ರ ಅಲ್ಲ, ವಿದೇಶದಲ್ಲಿ ಕೂಡ ಕೇಂದ್ರ ಸರ್ಕಾರದ ವಿರುದ್ಧ, ಮೋದಿಯ ವಿರುದ್ಧ, ನಮ್ಮ ಸಂಸ್ಥೆಗಳ ವಿರುದ್ಧ ಅವರು ಮಾಡ್ತಾ ಇರುವಂತ ಆರೋಪವನ್ನ ಬಿಹಾರದ ಜನ ಒಪ್ಪಿಲ್ಲ, ದೇಶದ ಜನನೂ ಒಪ್ಪಲ್ಲ. ಅದಕ್ಕಾಗಿ ತಕ್ಕದಾದಂತ ಪಾಠವನ್ನ ಬಿಹಾರದ ಜನತೆ ಕೊಟ್ಟಿದ್ದಾರೆ. ಇವತ್ತು ಯಾವ ಓಟು ಚೋರಿ ಬಗ್ಗೆ ಸಿದ್ದರಾಮಯ್ಯ ಮಾತಾಡ್ತಾರೆ, ನಾನು ಸಿದ್ದರಾಮಯ್ಯನವರಿಗೆ ಕೇಳಕ್ ಇಚ್ಛೆ ಪಡ್ತೀನಿ, 135 ಸೀಟ್ ನೀವು ಹೇಗ್ ಗೆದ್ರಿ? ನೀವು ಗೆದ್ದಾಗ ಓಟ್ ಚೋರಿ ಇಲ್ಲ, ತೆಲಂಗಾಣ ಗೆದ್ದಾಗ ಓಟ್ ಚೋರಿ ಇಲ್ಲ, ನಾವು ಗೆದ್ದಾಗ ಓಟ್ ಚೋರಿ. ಏನು ರಾಜಕಾರಣ ಇದು? ರಾಜಕಾರಣವನ್ನ ರಾಜಕಾರಣವಾಗಿ ಎದುರಿಸಿ, ಓಡೋಗ್ಬೇಡಿ. ರಾಹುಲ್ ಗಾಂಧಿ ಅವ್ರದ್ದು ನಿಮ್ ಪಾರ್ಟಿದು ಯಾವಾಗ್ಲೂ ಕೂಡ hit and run case. Hit ಮಾಡೋದು, ಓಡೋಗೋದು, ಉತ್ತರ ಕೊಡಕ್ಕೆ ಬರಲ್ಲ.
ರಾಜ್ಯ ಬಿಜೆಪಿ ಮೇಲೆ ಏನು ಎಫೆಕ್ಟ್ ಆಗುತ್ತೆ ಈ ಫಲಿತಾಂಶ ಅಂತ?
ನಮ್ಗೆ ಮತ್ತಷ್ಟು ಪಾರ್ಟಿಯನ್ನು ಕಟ್ಟೋದಕ್ಕೆ ಶಕ್ತಿ ಬರುತ್ತೆ. ನಮ್ಮ ಕಾರ್ಯಕರ್ತರಿಗೆ ಉತ್ಸಾಹ ಬಂದಿದೆ. ನಿನ್ನೆ ಎಲ್ಲರೂ ಕೂಡ ಈ ಒಂದು ವಿಜಯೋತ್ಸವನ್ನ ಆಚರಣೆ ಮಾಡಿದ್ದಾರೆ. ಮತ್ತೊಂದ್ಸಾರಿ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಗೆದ್ದು ಬರಬೇಕು. ಅದಕ್ಕಾಗಿ ನಾವು ತಳಮಟ್ಟದಲ್ಲಿ ತಯಾರಿ ಮಾಡೋದಕ್ಕೆ ನಮ್ಮ ಕಾರ್ಯಕರ್ತರಿಗೆ ಉತ್ಸಾಹ ತಂದಿದೆ.